D Boss ಅಭಿನಯದ the devil Chitra December ಹನ್ನೊಂದರಂದು ರಾಜ್ಯಾದ್ಯಂತ ಬಿಡುಗಡೆ. ನಿಮ್ಮ ಹತ್ತಿರದ ಚಿತ್ರಮಂದಿರಗಳಲ್ಲಿ ತಪ್ಪದೇ ವೀಕ್ಷಿಸಿ.
ಗಿಲ್ಲಿ ಊಟ ಅಂತಂದ್ರೆ ಓಡ್ ಬಂದು ತಟ್ಟೆ ಹಿಡ್ಕೊಂಡು ನಿಂತ್ಕೋತಾನೆ ಅಂತ ಗಿಲ್ಲಿಯ ಆಪ್ತ ರಘು ಅವರೇ ಆರೋಪ ಮಾಡಿರುವಂತ ಸಂದರ್ಭದಲ್ಲಿ ಗಿಲ್ಲಿ ಒಂದು ಹೊತ್ತಿನ ಊಟಕ್ಕಾಗಿ ಅದೆಷ್ಟು ಕಷ್ಟ ಪಡ್ತಾ ಇದ್ರು ಅನ್ನೋದ್ರ ಕುರಿತು ಗಿಲ್ಲಿಯ ತಾಯಿ ಮಾತನಾಡಿರುವಂತ ಒಂದು ವಿಡಿಯೋ ಈಗ ವೈರಲ್ ಆಗ್ತಾ ಇದೆ. Gilli Nata ಅಂದ್ರೆ ಕಾಮಿಡಿ ಅಂತ ಮಾತ್ರ ಎಲ್ರಿಗೂ ಗೊತ್ತು, ಆದ್ರೆ ನಗಿಸುವಂತ ಕಿಲಾಡಿ ಜೀವನದಲ್ಲಿ ಪಟ್ಟಿರುವಂತ ಪಾಡು ಅಷ್ಟಿಷ್ಟಲ್ಲ. ಬೆಟ್ಟದಷ್ಟು ಕನಸುಗಳನ್ನ ಹೊತ್ತು ಬೆಂಗಳೂರಿಗೆ ಬಂದಾಗ Gilli Nata ಪಡಬಾರ್ದಂತ ಕಷ್ಟಗಳನ್ನ ಪಟ್ಟಿದ್ದಾರೆ. ಅದನ್ನ ಅವರ ತಾಯಿಯೇ ವಿವರಿಸಿದ್ದಾರೆ. Bigg Boss Kannada ಸೀಸನ್ ಹನ್ನೆರಡು ಕಾರ್ಯಕ್ರಮದಲ್ಲಿ ಸ್ಪರ್ಧಿಸ್ತಾ ಇರುವಂತ Gilli Nata ಮೂಲತಃ ಮಂಡ್ಯ ಜಿಲ್ಲೆಯ ಮಳವಳ್ಳಿ ತಾಲೂಕಿನ ದಡದಪುರ ಗ್ರಾಮದವರು. ರೈತಾಪಿ ಕುಟುಂಬದಲ್ಲಿ ಹುಟ್ಟಿ ಬೆಳೆದವರು Gilli Nata. ಉತ್ತಮ ಹಾಸ್ಯ ಪ್ರಜ್ಞೆ, ಒಳ್ಳೆ ಕಾಮಿಡಿ ಟೈಮಿಂಗ್ ಹೊಂದಿರುವಂತ ಗಿಲ್ಲಿ ನಟಗೆ ನಿರ್ದೇಶಕ ಆಗ್ಬೇಕು ಅಂತ ಆಸೆ ಇದೆ. ಇದೇ ಆಸೆಯಿಂದ ಗಿಲ್ಲಿ ಬೆಂಗಳೂರಿಗೆ ಬಂದಿದ್ರು. ಬೆಂಗಳೂರಿಗೆ ಬಂದ್ಮೇಲೆ Gilli Nata ಒಂದು ಹೊತ್ತಿನ ಊಟಕ್ಕೂ ಕೂಡ ಕಷ್ಟ ಪಡಬೇಕಾದಂತ ಸ್ಥಿತಿ ಬಂದಿತ್ತು. ಆ ಘಟನೆ ಬಗ್ಗೆ ಜೀ ಕನ್ನಡ ವಾಹಿನಿಯ ವೇದಿಕೆಯಲ್ಲಿ Gilli Nata ತಾಯಿ ಎಳೆ ಎಳೆಯಾಗಿ ಬಿಚ್ಚಿಟ್ಟಿದ್ರು. ಆ ವಿಡಿಯೋ ಈಗ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗ್ತಿದೆ. ಜೀ ಕನ್ನಡ ವಾಹಿನಿಯ ಕಾಮಿಡಿ ಕಿಲಾಡಿಗಳು, ಭರ್ಜರಿ ಬ್ಯಾಚುಲರ್ಸ್ ಹಾಗೇನೆ ಡ್ಯಾನ್ಸ್ ಕರ್ನಾಟಕ ಡ್ಯಾನ್ಸ್ ಶೋಗಳಲ್ಲಿ Gilli Nata ಸ್ಪರ್ಧಿಸಿದ್ರು. ಈ ವೇಳೆ ವೇದಿಕೆಯೊಂದರಲ್ಲಿ ಮಾತನಾಡಿದಂತಹ Gilli Nata ತಾಯಿ, ಬೆಂಗಳೂರಿಗೆ ಬಂದು ಕೆಲಸ ಕೇಳಿದಾನೆ, ಆದ್ರೆ ಯಾರು ಕೂಡ ಕೊಟ್ಟಿಲ್ಲ, ಚಿಕ್ಕವನು ಅಂತ ಯಾವುದೋ ಚೌಟ್ರಿಯಲ್ಲಿ ಮದ್ವೆ ಆಗ್ತಾ ಇತ್ತು, ಹರಕಲು ಬಟ್ಟೆ ಹಾಕಿ ಹೆಂಗೆಂಗೋ ಹೋದ್ರೆ ಬಿಡ್ತಾರಾ, ಸೆಕ್ಯೂರಿಟಿ ಯಾರೋ ಬಂದು ರೋಡ್ಗೆ ತಳ್ಬಿಟ್ಟಿದ್ರಂತೆ. ಇವನಿಗೆ ಬೇಜಾರಾಗಿ ಅಳ್ತಾ ಹೋಗ್ತಾ ಇದ್ದಂತೆ. ಇನ್ನು ಮುಂದೆ ಗಣೇಶ್ನ ಮೆರವಣಿಗೆ ಮಾಡ್ಕೊಂಡು ಕುಣಿತ ಹಾಕೊಂಡು ಹೋಗ್ತಾ ಇದ್ರಂತೆ. ಆಗ ಇವನು ಅವರ ಜೊತೆ ಹೋಗಿ ಕುಣಿತಿದ್ನಂತೆ. ಯಾರೋ ಹೊಸ ಹುಡುಗ ಅಂತ ಅವ್ರು ಕೇಳಿದಾಗ ಊಟ ಕೊಡ್ಸೋಣ ಅಂತ ಕೇಳಿದ್ರಂತೆ. ಆಮೇಲೆ ಇವನ್ಗೆ ಹೊಟ್ಟೆ ತುಂಬಾ ಊಟ ಕೊಡ್ಸಿದ್ರು. ಆಮೇಲೆ ಸೈಕಲ್ ಸ್ಕೂಟರ್ ರಿಪೇರಿ ಮಾಡೋರ ಹತ್ರ ಐವತ್ತು ರೂಪಾಯಿ ಕೊಡಿ, ಕೆಲ್ಸಕ್ಕೆ ಸೇರ್ಕೊಳ್ಳಿ ಅಂತ ಕೇಳಿದ್ನಂತೆ. ಇನ್ನು ಅಲ್ಲಿಂದ ಯಾರೋ ನಿಮ್ಮಂತ ಒಳ್ಳೆಯವರು ಸೆಟ್ ಕೆಲ್ಸಕ್ಕೆ ಅಂತ ಸೇರ್ಸಿದ್ದಾರೆ, ಈಗ ಈ ತರಹ ಆಗಿದ್ದಾನೆ, ತುಂಬಾ ಸಂತೋಷ ಆಗುತ್ತೆ, ಮೊದ್ಲು ಎಷ್ಟೊಂದು ಅಳ್ತಾ ಇದ್ದೆ, ಈಗ ಅಷ್ಟೇ ಖುಷಿಯನ್ನ ಗಿಲ್ಲಿ ಕೊಡ್ತಿದ್ದಾನೆ ಅಂತ ಮಗನ ಬಗ್ಗೆ ಹೆಮ್ಮೆಯಿಂದ ಭಾವುಕರಾಗಿ ಹೇಳ್ಕೊಂಡಿದ್ದಾರೆ ಗಿಲ್ಲಿ ಅವರ ತಾಯಿ. Bigg Boss ಮನೆಯಲ್ಲಿ Gilli Nata ಮನೆಗೆಲಸ ಮಾಡಲ್ಲ ಅಂತ ಬ್ರ್ಯಾಂಡ್ ಆಗ್ಬಿಟ್ಟಿದ್ದಾರೆ. Gilli Nata ಮನೆಗೆಲಸ ಮಾಡಿದ್ರು ಕೂಡ ಮಾಡಲ್ಲ ಅಂತ ಕೆಲವರು ಕಾರಣ ಕೊಡ್ತಾರೆ. ತಟ್ಟೆ ಹಿಡ್ಕೊಂಡು ನಿಂತಿರ್ತೀಯಾ ಅಂತ Gilli Nata ಬಗ್ಗೆ ಆಪ್ತ ರಘು ಅವರೇ ಹೇಳಿದ್ದು ವೀಕ್ಷಕರಿಗೆ ಬೇಸರವನ್ನ ಉಂಟು ಮಾಡಿತ್ತು. ಹೀಗಾಗಿ ಊಟಕ್ಕಾಗಿ Gilli Nata ಪಟ್ಟಿರುವಂತ ಕಷ್ಟದ ಕುರಿತಾದ ಈ ವಿಡಿಯೋ ಸೋಷಿಯಲ್ ಮೀಡಿಯಾದಲ್ಲಿ ಈಗ ವೈರಲ್ ಆಗ್ತಾ ಇದೆ.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.